ಮಗನ ಅಭ್ಯರ್ಥಿ ಮತ್ತೆ ಟಿಕೆಟ್ ಕೊಡಿಸುವಂತ
ಇಲ್ಲ, ಇವತ್ತು ನಾನು ಬಂದಿರತಕ್ಕಂಥದ್ದು ಒಂದು ವಿಧಾನ ಪರಿಷತ್ತಿನ ಶಿಕ್ಷಕರ ಚುನಾವಣೆ ನಡೀತಾ ಇದೆ. ಅದನ್ನು ಕಾರ್ಯಕರ್ತರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಒಂದು. ಎರಡನೇದು, ನರೇಂದ್ರ ಮೋದಿಜಿಯವರು ಸಾಧನೆಗಳನ್ನು ಪ್ರತಿ ಗ್ರಾಮಕ್ಕೆ ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಎಲ್ಲ ಕಾರ್ಯಕರ್ತರನ್ನು ಸೇರಿಸಿ ಅದನ್ನು ಹೇಳ್ಬೇಕು ಅಂತೇಳಿ ಜಿಲ್ಲಾ ಅಧ್ಯಕ್ಷರು ಕೂಡ ಮನವಿ ಮಾಡಿದರು. ಅದಕ್ಕೋಸ್ಕರ ಬಂದಿದ್ದೀವಿ. ಮೂರನೇದಾಗಿ ತಾವು ಹೇಳ್ದಾಗೆ ಅಲೋಕ್ ವಿಶ್ವನಾಥ್ರವರು ಈ ಕ್ಷೇತ್ರಕ್ಕೆ ಹೊಸಬರು. ಚುನಾವಣೆಯಲ್ಲಿ ಅಭ್ಯರ್ಥಿ ಯಾರಾಗ್ತಾರೆ ಅಂತಕ್ಕಂಥದ್ದು ನಮ್ಮ ವರಿಷ್ಠ ತೀರ್ಮಾನ ಆದಮೇಲೆ ತೀರ್ಮಾನ ಆಗ್ತದೆ. ಸೊ ಅದಕ್ಕೆ ಮೊದಲು ನಾವು ಮೋದಿಜಿಯವರ ಸಾಧನೆಗಳನ್ನು ಹೇಳಿ ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನು ಮತ್ತೆ ನಾವು ಭಾರತೀಯ ಜನತಾ ಪಾರ್ಟಿಗೆ ತೆಕ್ಕೆಗೆ ತಗೊಳ್ಳೋ ದೃಷ್ಟಿಯಿಂದ ಇವತ್ತು ನಾವು ಎಲ್ಲ ಕಡೆ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಬೇರೆ ಬೇರೆ ಮುಖಂಡರನ್ನು ನಮ್ಮ ಪಕ್ಷಕ್ಕೆ ಸೇರ್ಪಡೆಯನ್ನು ಕೂಡ ನಾವು ಮಾಡಿಕೊಂಡು ಪಕ್ಷದ ಸಂಘಟನೆಯನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಸುಧಾಕರ್ ಅವರು ಹೇಳ್ತಾ ಇದ್ದಾರೆ, ಬಿರಿಯಾನಿ ಕೊಟ್ಕೊಂಡು ತೀರ್ಥಯಾತ್ರೆಗೆ ಕಳ್ಸ್ಕೊಂಡು ಇವ್ರು ಈ ತರ ಟಿಕೆಟ್ ಗಿಮಿಕ್ ಮಾಡ್ತಾ ಇದ್ದಾರೆ.
ಬಿರಿಯಾನಿ ಕೊಟ್ಟಿರ್ತಕ್ಕಂಥದ್ದು ಬಹುಶಃ ಅವ್ರು ತಪ್ಪು ತಿಳ್ಕೊಂಡವ್ರೆ ಅಂತ ಕಾಣ್ತದೆ. ಅವ್ರ ಕಾರ್ಯಕರ್ತರು ಬಂದಿದ್ದರು. ಅಲ್ಲಿ ಬೈರೇಗೌಡ ಅಂತೇಳಿ ನನ್ನ ಸ್ನೇಹಿತ ಅವನು, ನಮ್ಮ ಯಲಹಂಕದೊಂದು, ಅವನಲ್ಲಿ ನಂದಿ ಬೆಟ್ಟದ ಹತ್ರ ತೋಟ ಇದೆ ಅವನು. ಪ್ರತಿ ಸರಿ ಅವ್ನು ಬರ್ತ್ಡೇ ಜೋರಾಗೆ ಮಾಡ್ತಾನೆ. ಸೊ ಬರ್ತ್ಡೇಗೆ ಅವನು ಎಲ್ಲರನ್ನೂ ಕರೀತಾನೆ, ಎಲ್ಲ ಪಾರ್ಟಿಯನ್ನು ಕರೀತಾರೆ. ಆ ಸಂದರ್ಭದಲ್ಲಿ ನಾವು ಹೋಗಿದ್ದೀವಿ. ಬಿರಿಯಾನಿ ತಿನ್ನಿಸಿ ಗೆಲ್ಲೋ ಅಂಥ ವ್ಯಕ್ತಿತ್ವ ನಂದಲ್ಲ. ಬಹುಶಃ ಅವ್ರು ಹೇಳ್ಬೇಕು ಅವ್ರು ಏನೇನು ತಿನ್ನಿಸ್ತಾರೆ ಅಂತೇಳಿ. ಯಾವ ಮಾತಿಂದ ಅವ್ರು ಹೇಳಿದ್ರೆ ಗೊತ್ತಿಲ್ಲ. ಅದ್ರ ಕಡೆಗೆ ತೀರ್ಥಯಾತ್ರೆಗೆ ಹೋಗ್ತಕ್ಕಂಥದ್ದು, ನಾನು ತಿರುಮಲ ತಿರುಪತಿ ದೇವಸ್ಥಾನದ ಟ್ರಸ್ಟಿ. ಈಗಲ್ಲ, ಎರಡೂವರೆ ವರ್ಷದಿಂದ ಯಾರೇ ಕೇಳಿದ್ರು ಕೂಡ ನನ್ನ ಜೊತೆಯಲ್ಲಿ ಬರೋರನ್ನ ಕರ್ಕೊಂಡು ಹೋಗ್ತೀನಿ ಮತ್ತು ಪ್ರತಿನಿತ್ಯ ದರ್ಶನ ಕಳಿಸ್ತಾ ಇದ್ದೀನಿ ನಾನು. ಈ ಥರ ಒಂದು ಕ್ಷುಲ್ಲಕವಾದಂಥ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ಹತಾಶ ಮನೋಭಾವ. ಅದ್ಯಾಕೆ ಅವ್ರಂಗೆ ಮಾತಾಡ್ತಾರೋ ನನಗೂ ಅರ್ಥ ಆಗ್ತಾ ಇಲ್ಲ. ಸೊ ಅದು ಅದರ ವರ್ತನೆಯನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು ಪಕ್ಷದ ಹಿತದೃಷ್ಟಿಯಿಂದ. ಈಗ ನಾನು ಎಲ್ಲಿ ಕೇಂದ್ರದ ನಾಯಕರ ಹತ್ರ ಹೋಗಿ ನಾನು ಎಲ್ಲೂ ಲಾಬಿ ಮಾಡಿಲ್ಲ. ಬೇರೆ ರಾಜ್ಯದಲ್ಲಿ ಕೂಡ ಬೇರೆ ಬೇರೆ ಪಕ್ಷದ ಮುಖಂಡರ ಹತ್ರ ಅವರೆಲ್ಲ ಭೇಟಿ ಮಾಡೋರು. ನಾನು ಇಲ್ಲಿವರೆಗೂ ಕೂಡ ನಾನು ಹೋಗಿಲ್ಲ. ಪಕ್ಷ ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ನಾನು ಬದ್ಧನಾಗಿದ್ದೇನೆ ಹೊರತು ಇವರು ಹತ್ತು ದಿನ ಡೆಲ್ಲಿಯಲ್ಲಿ ಕೂತ್ಕೊಂಡ್ರೆ ಏನು ಮಾಡಿದ್ರು ನಾನೇ ನಾನು ಕೇಳಿದ್ನಾ? ನಾನು ಖಂಡಿತವಾಗೂ ಕೇಳೋಕೆ ಹೋಗೋದಿಲ್ಲ. ಸೊ ಅವರು ಚುನಾವಣೆಗೆ ನಿಂತಾಗ ಎಮ್ ಎಲ್ ಎ ಎಲೆಕ್ಷನಲ್ಲಿ ಬರೀ ಪಾಂಪ್ಲೆಟೇ ಕೊಟ್ಕೊಂಡು ಅವ್ರು ಕ್ಯಾನ್ವಾಸ್ ಮಾಡಿ ಪಾಪ ಅದಕ್ಕೆ ಸೋತಿದ್ದವರು, ಏನೂ ಮಾಡಿರಲಿಲ್ಲ ಅವರೆಲ್ಲ ಕೂಡ. ಸೊ ಅವರ ಅನುಭವದ ಮುಂದೆ ನನ್ನ ಅನುಭವ ಭಾಳ ಸಣ್ಣದು ಅಂತ ಅನ್ನಿಸ್ತದೆ ನನಗೆ. ಅವರು ಯಾವ ಕಾರಣದಿಂದ ಬಿರಿಯಾನಿ ಕೊಟ್ಟು ಓಟ್ ಹಾಕ್ಸ್ಕೊಳೋಂಥ ಪ್ರಮೇಯ ನನಗಿಲ್ಲೂ ಇಲ್ಲ. ನಮಗೇನಾದರೂ ನಮ್ಮ ಶಕ್ತಿ ನರೇಂದ್ರ ಮೋದಿಯವರು, ನರೇಂದ್ರ ಮೋದಿಯವರ ಸಾಧನೆಗಳನ್ನು ಹೇಳಿ ನಾವು ಓಟ್ ತಗೊಂತೀವಿ ಹೊರತು ಯಾರು ಬಿರಿಯಾನಿಗೆ ಆಸೆ ಪಡುವಂಥ ಕಾರ್ಯಕರ್ತರು ಇನ್ನೂ ನಮ್ಮಲ್ಲಿಲ್ಲ. ಹಿಂದೆ ಇತ್ತೇನೋ ಯಾವುದೋ ಒಂದು ಕಾಲದಲ್ಲಿ. ಇವತ್ತೆಲ್ಲ ಕೂಡ ಸ್ಥಿತಿವಂತರು, ಬಲಿಷ್ಠವಾಗಿರ್ತಕ್ಕಂಥವ್ರೆ. ಒಂದು ಸ್ನೇಹಕೂಟಕ್ಕೆ ಸೇರಿರ್ತಕ್ಕಂಥದ್ದನ್ನು ಅವರು ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ಊಟಕ್ಕೆ ಆ ಥರದ್ದು ಏನಾದರೂ ಖಂಡಿತವಾಗಿ ಅವ್ರನ್ನೂ ಆಹ್ವಾನ ಮಾಡ್ತೀವಿ.